ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೆ ಕೂಡಲ ಸಂಗಮ ದೇವ, ನಾ ನಿಮ್ಮ ಪೂಜಿಸಿ ಮನದಣಿಯಲೊಲ್ಲದು, ಇನ್ನೇವೆ ನಿನ್ನೇವೆ. ಇದು ಬಸವಣ್ಣನವರ ಒಂದು ಸಣ್ಣ ವಚನ. ಆದರೆ ಭಕ್ತರಿಗೆ, ಸಾಧಕರಿಗೆ ಅದ್ಭುತವಾದಂತಹ ಮಾರ್ಗದರ್ಶನ ಇದರಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ ಭಕ್ತರು ಅಂದ ಕೂಡಲೇ ಅಥವಾ ಸಾಧಕರು ಅಂದ ಕೂಡಲೇ ಧ್ಯಾನ ಕೂತ್ಕೊಂಡ್ಬಿಡೋದು ಎಲ್ಲರ ಕಣ್ಮುಂದೆ ಬರ್ತಕ್ಕಂಥ ಚಿತ್ರ. ಧ್ಯಾನ ಮಾಡ್ತಕ್ಕಂಥ ಬಹಳ ಜನ ಒಂದು ಸಣ್ಣ ನಿದ್ರೆ ತೆಗೆಯೋದು ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಕೆಲವ್ರಿಗೆ, ಬಹಳ ಜನರಿಗೆ ಕತ್ ಬೀಳುತ್ತೆ ಕೆಳಗಡೆ ಹಿಂಗೆ, ಆಮೇಲೆ ಅದನ್ನೇ ಧ್ಯಾನ ಅಂತ ಅನ್ಕೊಂಡ್ಬಿಡ್ತಾರೆ. ಇನ್ನು ಕೆಲವ್ರಿಗೆ ಕತ್ ಬೀಳೋದು ಇಲ್ಲ, ಅವ್ರಿಗೆ ಎಲ್ಲಿ ಕೂತಿದೀವಿ ಅಂತ ಗೊತ್ತಾಗಲ್ಲ. ಆದ್ರೆ ಧ್ಯಾನ ಮುಗಿದ್ಮೇಲೆ ಅವರ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ ನಿದ್ದೆಯಿಂದ ಎಚ್ಚರ ಆದವ್ರ ಸ್ಥಿತಿನೇ ಇರ್ತದೆ. ಅಂದ್ರೆ ಅವರ ವ್ಯಕ್ತಿತ್ವದಲ್ಲಿ ಏನೂ ಬದಲಾವಣೆ ಇರಲ್ಲ. ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ, ಏನ್ ದೋಷಗಳಿರ್ತಾವೋ ಅವೇ ಇರ್ತವೆ, ಆಮೇಲಿಂದ ಏನ್ ಕಷ್ಟಗಳಿರ್ತಾವೋ ಅವೇ ಇರ್ತವೆ. ಆದ್ರೆ ನಿಜವಾಗಿ ಪರಮಾತ್ಮನನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಸದ್ಗುರುವಿನ ಮಾರ್ಗದರ್ಶನದಲ್ಲಿ ಅಥವಾ ಅರಿವಿನ ಅರಿವನ್ನೇ ಗುರುವನ್ನಾಗಿ ಮಾಡಿಕೊಂಡು ನಡೆದ್ರೆ, ಸತ್ಸಂಗ ಮಾಡಿದ್ರೆ ಖಂಡಿತವಾಗೂ ನಮ್ಮ ಜೀವನದಲ್ಲಿ ಪರಿವರ್ತನೆ ಬಂದೇ ಬರಬೇಕು ಸಾಧಕ ಜೀವನದಲ್ಲಿ. ಆಮೇಲೆ ಸುಮ್ಮನೆ ಕೂತ್ಕೊಳ್ಳೋದೇ ಸಾಧನೆ ಅಂತ ಅನ್ಕೊಂಡ್ಬಿಡ್ತಾರೆ. ಇಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಅದನ್ನ ಇಲ್ಲಿ ಬಸವಣ್ಣವ್ರು ಹೇಳೋದು, ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೆ. ಆಡಿ ಅಂದ್ರೆ ನರ್ತನ ಮಾಡಿ. ನರ್ತನ ಮಾಡೋದು ಅದು ಎಲ್ಲ ಆರಾಮಿದ್ರೆ. ಇಲ್ಲ, ಎಷ್ಟೋ ಜನ ಭಕ್ತರ ಜೀವನದಲ್ಲಿ ದುಡಿಯಬೇಕು. ಭಕ್ತರು ಇರಲಿ, ಸಾಮಾನ್ಯ ಜನರು ಸಾಮಾನ್ಯ ಜೀವನ ನಡೆಸ್ಬೇಕಾದ್ರೂ ದುಡಿಯಬೇಕು, ಕಾಲ್ ಕೆಲಸ ಮಾಡಬೇಕು, ಕೈ ಕೆಲಸ ಮಾಡಬೇಕು. ಅಲ್ಲಿ ವಿಧಿ ಇಲ್ಲ ಅಂತ ಹೇಳಿ ಹೊಟ್ಟೆಪಾಡಿಗೆ ಅಂತ ಹೇಳಿ ದುಡಿಯೋದಕ್ಕಿಂತ ಯಾರೇ ಏನೇ ಕೆಲಸ ಮಾಡಲಿ, ಕೂಲಿ ಕೆಲಸ ಮಾಡಲಿ, ಕಾರ್ಮಿಕರಾಗಿರ್ಲಿ, ಕಡೆಗೆ ಭಿಕ್ಷೆನೇ ಬೇಡುವಷ್ಟು ಬಡತನ ಇರಲಿ, ತೊಂದರೆ ಇಲ್ಲ. ಆದರೆ ಒಳಗಡೆ ಮನಸ್ಸಿನಲ್ಲಿ ಏನಿಟ್ಕೋಬೇಕಪ್ಪ ಅಂತಂದ್ರೆ, ನಾವು ಯಾವ ನಮ್ಮ ನಮ್ಮ ಕೆಲಸದಲ್ಲಿ ಇದೆಲ್ಲವೂ ಪರಮಾತ್ಮನ ಸೇವೆ ಅಥವಾ ದೇಹದ ಪೋಷಣೆ. ದೇಹದ ಪೋಷಣೆ ಏನಕ್ಕೆ ಅಂದ್ರೆ ದೇವನ ದೇವನನ್ನ ಕಾಣುವುದಕ್ಕಾಗಿ. ಈಗೇನು ಹಾಡಿದ್ರಲ್ಲ, ಮುತ್ತಿನಂತ ಮಾತು ಕೇಳಮ್ಮ, ಬಹಳ ಅದ್ಭುತವಾದ ಹಾಡು. ದೊಡ್ಡೇರಿ ಮಲ್ಲಣ್ಣ ಅಂತ ಹೇಳಿ ಬರೆದಿದ್ದಾರೆ. ಅದ್ಭುತವಾದಂಥ ಹಾಡು, ಅದ್ಭುತವಾದಂಥ ಸಾಹಿತ್ಯ. ಅದು ಪ್ರತಿಯೊಬ್ಬರಿಗೂ ಅದು ಅವಕಾಶ ಇದೆ, ಆದರೆ ಪ್ರತಿಯೊಬ್ಬರಿಗೂ ಆ ಭಾಗ್ಯ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅವಕಾಶ ಇದೆ, ಆದರೆ ತೊಡಕುಗಳನ್ನು ಇಟ್ಟಿದ್ದಾನೆ ಪರಮಾತ್ಮ, ಅಷ್ಟು ಸುಲಭ ಕೊಟ್ಟಿಲ್ಲ. ಅವ ಒಬ್ಬೊಬ್ರಿಗೆ ಒಂದೊಂದು ರೀತಿ ತೊಡಕಿರ್ತದೆ. ಒಬ್ರಿಗೆ ಹೊಟ್ಟೆ ತುಂಬಿಕೊಳ್ಳೋದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ಆದ್ರೆ ಅವರು ದೇವ್ರ ಕಡೆ, ಸಾಧನೆ ಕಡೆಯಲ್ಲಿ ಗಮನನೇ ಹರಿಸೋದಿಲ್ಲ. ಒಂದ್ ವೇಳೆ ಹರಿಸಿದ್ರು ಅವರಿಗೆ ಒಳ್ಳೆ ಸಾಧನಾ ಮಾರ್ಗದಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ, ಬೇರೆ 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 ಸಿದ್ಧಿಗಳು ಶುರುವಾಗ್ತವೆ. ಸಂಪತ್ತು ಬರ್ಬೋದು, ಹಣ ಬರ್ಬೋದು, ಜನ ಬರ್ಬೋದು. ಅದಕ್ಕೆ ಕಬೀರ್ ಒಂದ್ ಕಡೆ ಹೇಳ್ತಾರೆ, ಗೋಧನ ಗೋಧನ ಜನಧನ ರತ್ನಧನ. ಅಂದ್ರೆ ಗೋ ಸಂಪತ್ತು ಬರ್ಬೋದು, ಜನ ಸಂಪತ್ತು ಬರ್ಬೋದು, ರತ್ನ ಮುತ್ತು ರತ್ನಗಳೇ ಸಿಕ್ಬಿಡ್ಬೋದು. ಅದರಲ್ಲಿ ಎಷ್ಟೋ ಜನ ದಾಳಿ ದಾರಿ ಕಳ್ಕೊಂಡ್ಬಿಡ್ತಾರೆ, ಸಾಧನೆ ನಿಲ್ಲಿಸ್ಬಿಡ್ತಾರೆ. ಅದನ್ನ ಪೋಷಣೆ ಮಾಡೋದು, ಇನ್ನೂ ಗಳಿಸೋದು ಇನ್ನೂ ಗಳಿಸೋದು ಅನ್ನೋದು, ಅದನ್ನ ಮರೆತುಬಿಟ್ಟು, ಮೂಲನ ಮರೆತು ಅವನು ಎಲ್ಲೆಲ್ಲೋ ಹೋಗಕ್ ಶುರು ಮಾಡ್ಬಿಡ್ತಾನೆ. ಅದು ಪರಮಾತ್ಮನ ಸೃಷ್ಟಿನೇ ಆಗಿದೆ. ಅಲ್ಲೂ ಯಾವ ಏನೇ ಆಮಿಷಗಳು ಬಂದರೂ ಕೂಡ ಅವುಗಳಿಗೆ ನಿರ್ಲಿಪ್ತನಾಗಿದ್ಕೊಂಡು ಅವನು ಮಾಡಿದರೆ ಅವನು ಈ ಜನ್ಮದಲ್ಲೇ ಕಾಣಬಹುದು, ಅಥವಾ ಈ ಜನ್ಮದಲ್ಲಿ ಕಾಣದೇ ಇದ್ರು ಸಾಧನೆಯ ಫಲ ಜನ್ಮ ಜನ್ಮ ಬಂದೇ ಬರ್ತದೆ. ಹೇಗೆ ಪುಣ್ಯದ ಪಾ ಫಲ ಪಾಪದ ಫಲ ನಮ್ಮ ಬೆನ್ನತ್ತಿ ಬರ್ತದೋ ಹಾಗೆ ಯೋಗ ಸಾಧನೆಯಲ್ಲಿ, ಆರೋಗ್ಯ ಸಾಧನೆಯಲ್ಲಿ ನಾವು ಎಷ್ಟೆಷ್ಟು ಮಾಡಿರ್ತೀವೋ ಆ ಬುತ್ತಿ ನಮ್ಮ ಜೊತೆ ಬರುತ್ತೆ. ಅದರ ಪ್ರಾರಂಭದ ಹಂತವನ್ನು ಬಸವಣ್ಣವರು ಇಲ್ಲಿ ಹೇಳ್ತಾರೆ. ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು. ಆಡಿ ನರ್ತನ ಮಾಡಿ, ನಿನಗಾಗಿ ಓಡಾಡಿ ಪ್ರದಕ್ಷಿಣೆ ಮಾಡಿ ಕಾಲು ದಣಿತಾ ಇಲ್ಲ, ಇನ್ನೂ ಮಾಡ್ಬೇಕು ಇನ್ನೂ ಮಾಡ್ಬೇಕು ಅನ್ನಿಸ್ತಾ ಇದೆ. ನೋಡಿ ಕಣ್ಣು ದಣಿಯದು, ತ್ರಾಟಕ ಯೋಗ ಮಾಡ್ತಾ ಶಿವಯೋಗ ಮಾಡ್ತಾ ಲಿಂಗದ ಮೇಲೆ ದೃಷ್ಟಿ ಇಟ್ಟು ಇನ್ನೂ ನೋಡ್ಬೇಕು, ಇನ್ನೂ ನೋಡ್ಬೇಕು, ಇನ್ನೂ ನೋಡ್ಬೇಕು. ಆದ್ರೆ ಶರಣರು ನೋಡ್ತಾ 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 ಅದರಲ್ಲೇ ಕೂತ್ಬಿಡಲ್ಲ. ಅವರು ಕೆಲವು ದಿನ ಬೆಳಗ್ಗೆ ಬೆಳಗಿನ ವೇಳೆ ಮಾತ್ರ ಸಮಯ ಶಿವಯೋಗಕ್ಕೆ ಸಮಯ ಕೊಟ್ಕೊಂಡು ಸಮಾಜದ ಉನ್ನತಿಗಾಗಿ, ರಾಷ್ಟ್ರದ ಉನ್ನತಿಗಾಗಿ, ತನ್ನ ಆತ್ಮೋನ್ನತಿಗಾಗಿ ಕಾಯಕವನ್ನು ಮಾಡಬೇಕು. ಮೂರು ಉದ್ದೇಶ ಇರ್ತದಲ್ಲಿ. ತನ್ನ ಆತ್ಮ ಉನ್ನತಿ ಮೊದಲು, ಸಮಾಜದ ಉನ್ನತಿ, ತಾನು ಅನುಸರಿಸ್ತಾ ಇರ್ತಕ್ಕಂಥ ಧರ್ಮದ ಉನ್ನತಿ, ಜೊತೆಗೆ ತಾನು ಬದುಕ್ತಾ ಇರ್ತಕ್ಕಂಥ ರಾಷ್ಟ್ರದ ಉನ್ನತಿ. ಆ ದೃಷ್ಟಿಯಿಂದ ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ಪ್ರತಿ ದಿವಸ ಕಾಯಕ ಮಾಡಬೇಕು. ಆ ಅದು ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು. ಭಕ್ತಿಗೀತೆಗಳನ್ನು ಹಾಡಿ, ಭಾವಗೀತೆಗಳನ್ನು ಹಾಡಿ ಮನ ದಣಿತಾ ಇಲ್ಲ, ಇನ್ನೂ ಹಾಡ್ಬೇಕನ್ನಿಸ್ತದೆ, ನಾಲಿಗೆ ದಣಿತಾ ಇಲ್ಲ. ನಾ ನಿಮ್ಮ ಕೈಯಾರೆ ಪೂಜಿಸಿ ಮನದಣಿಯಲೊಲ್ಲದು, ಇನ್ನೇವೇ ನಿನ್ನೇವೇ ಕೂಡಲ ಸಂಗಮ ದೇವ ನಿಮ್ಮ ಉದರವ ಬಗೆದು ಹೋಗುವ ಬರವೆನಗೆ. ಅದು ಕೊನೆಗೆ ಎಷ್ಟು ಅದ್ಭುತವಾಗಿ ವಾಕ್ಯ ಹೇಳ್ತಾರೆ ಅಂದ್ರೆ, ನಂದು ನೀನು ಎಷ್ಟು ನೋಡಿ, ಎಷ್ಟು ಪೂಜೆ ಮಾಡಿ, ಭಕ್ತಿ ಮಾಡಿ ನನಗೆ ಸಾಕಾಗ್ತಾ ಇಲ್ಲಪ್ಪ, ತೃಪ್ತಿನೇ ಇಲ್ಲ, ತಣಿವಿಲ್ಲ. ನನಗೆ ಕೊನೆಗೆ ಏನಾಗ್ತಾ ಇದೆ, ನನ್ನ ಅಸ್ತಿತ್ವವನ್ನು ಬಿಟ್ಟು ನಿಮ್ಮ ಉದರವ ಬಗೆದಾನು ಹೋಗುವ ಬರವೆನಗೆ. ನಿನ್ನ ಹೊಟ್ಟೆ ಸೀಳಿ ನಿನ್ನೊಳಗಡೆ ಸೇರ್ಕೊಂಡ್ಬಿಡ್ಬೇಕು. ತಾಯಿ ಗರ್ಭದಲ್ಲಿ ಹೆಂಗಿರ್ತೀನೋ ಕಾಯಮಾಗಿ ಹಂಗೆ ನಿನ್ನ ಉದರದಲ್ಲೇ ಇರಬೇಕು, ನಿನ್ನ ಚಿಂತನೆಯಲ್ಲೇ ಇರಬೇಕು. ಇದು ಬಸವಣ್ಣವ್ರ ಸಾಧಕಾವಸ್ಥೆಯ ವಚನ, ಇದು ಭಕ್ತಿ ಸ್ಥಳದ ವಚನ. ನಿಮ್ಮ ಉದರವ, ನಿಮ್ಮ ಹೊಟ್ಟೆಯನ್ನು ಬಗೆದು ಹೋಗುವ ಬರವೆನಗೆ ಪ್ರವೇಶ ಮಾಡಿಬಿಡೋಣ, ನಿನ್ನೊಳಗಡೆ ಪ್ರವೇಶ ಮಾಡಿಬಿಡೋಣ, ಸಾಕು ಈ ಭವದ ದುಃಖ, ಭವದ ಚಿಂತೆ. ಆ ಆ ಒಂದು ಉತ್ಕಟವಾದಂತಹ ಅಭಿಮಾನ, ಉತ್ಕಟವಾದ ಭಕ್ತಿ ಸಾಧಕನಿಗೆ ಬಂದ್ರೆ ಅವನ ಜೀವನ ಪಾವನ ಆಗೋಗುತ್ತೆ. ಅದಕ್ಕೆ ಬಸವಣ್ಣವರು ಕೊನೆಗೆ ಇಂತಹ ಆನಂದದ ಸ್ಥಿತಿಯನ್ನು ಅನುಭವಿಸಿ ಅನುಭವಿಸಿ ಕಡೆಗೆ ಜಂಗಮ ಪ್ರೇಮ, ಇದು ಲಿಂಗ ಪ್ರೇಮ, ಇದು ಕಡೆಗೆ ಜಂಗಮ ಪ್ರೇಮ ಎಷ್ಟು ಬಂತು ಅಂದ್ರೆ, ಕೂಡಲ ಸಂಗಮ ದೇವರ ಲೋಕಗಳನ್ನು ನೀವು ನೀವೇ ಹಂಚ್ಕೊಳ್ಳಿ, ನನಗೆ ಬೇಡ, ನನಗೆ ಭಕ್ತರ ತೊತ್ತು ವೃತ್ತಿಯ ಸೇವೆ ಸಾಕು ಅನ್ನುವ ಮಟ್ಟಕ್ಕೆ ಬಂದ್ಬಿಡ್ತಾರೋ. ಅದ್ಭುತವಾದ ಭಕ್ತಿ ಸ್ಥಳದ ವಚನ. ಆಡಿ ಕಾಲು ದಣಿಯದು, ನೋಡಿ ಕಣ್ಣು ದಣಿಯದು, ಹಾಡಿ ನಾಲಗೆ ದಣಿಯದು, ಇನ್ನೇವೆ ನಿನ್ನೇವೆ ನಾ ನಿಮ್ಮ ಕೈಯಾರೆ ಪೂಜಿಸಿ ಮನದಣಿಯಲೊಲ್ಲದು ಕೂಡಲ ಸಂಗಮ ದೇವ ನಿಮ್ಮ ಉದರವ ಬಗೆದಾನು ಹೋಗುವ ಬರವೆನಗೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.